ಮೈಸೂರು ವಕೀಲರ ಸಂಘದ ಚುನಾವಣೆ 2024ರಿಂದ 26ರ ತನಕ ನಡೀತಕ್ಕಂಥ ಚುನಾವಣೆ ಏನಿದೆ, ಚುನಾವಣೆ ಕರ್ನಾಟಕ ರಾಜ್ಯದಲ್ಲಿ ತುಂಬ ಹೆಸರು ಗಳಿಸಿರ್ತಕ್ಕಂಥ ನಮ್ಮ ಮೈಸೂರು ಜಿಲ್ಲೆ, ತುಂಬ ಬೆಂಗಳೂರು ಬಿಟ್ಟರೆ ಮೈಸೂರು ಅಡ್ವೊಕೇಟ್ರ ಒಂದು ಬಾರ್ ಅಸೋಸಿಯೇಷನ್ ತುಂಬ ದೊಡ್ಡ ಮಟ್ಟದ ಒಂದು ಬಾರ್ ಅಸೋಸಿಯೇಷನ್ನು. ಹಾಗಾಗಿ ಏನಣ್ಣ ಮೈಸೂರು ವಕೀಲರ ಸಂಘದ ಚುನಾವಣೆ ಇದೆ. ಈ ಚುನಾವಣೆಯಲ್ಲಿ ಸುಮಾರು ಈಗ 45 ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿರುವಂಥದ್ದು. ಅದರ ಪೈಕಿ ಸುಮಾರು 16 ಅಭ್ಯರ್ಥಿಗಳನ್ನು ನಾವು ಚುನಾಯಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೇವೆ. ಅದರಲ್ಲಿ ಒಬ್ಬರು ಅಧ್ಯಕ್ಷರು, ಒಬ್ಬರು ಕಾರ್ಯದರ್ಶಿ, ಎರಡು ಜಂಟಿ ಕಾರ್ಯದರ್ಶಿ, ಒಂದು ಮಹಿಳಾ ಮೀಸಲು, ಮತ್ತು ಒಂದು ಖಜಾಂಚಿ, ಮತ್ತು ಒಂದು ಉಪಾಧ್ಯಕ್ಷರು, ಮತ್ತು 5 ಕಿರಿಯ ಸಮಿತಿ ಸದಸ್ಯರುಗಳು, ಮತ್ತು ಆ 5 ಹಿರಿಯ ಸಮಿತಿ ಸದಸ್ಯರುಗಳು ಅಂತೇಳಿ ಒಟ್ಟು 16 ಜನಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ನಮ್ಮ ನಮ್ಮ ಸಂಘದ ಬೈಲಾ ಪ್ರಕಾರ ನಿಯಮ. ಹಾಗಾಗಿ ಎಲ್ಲ ವಕೀಲ ಮಿತ್ರರು ಯಾವುದೇ ರೀತಿಯ ಗೊಂದಲಗಳಿಗೆ ಅವಕಾಶ ಮಾಡಿಕೊಡದೆ ನಾಳೆ ಏನು ನಡೀತಕ್ಕಂಥ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಎಲ್ಲರೂ ಸಹ ತಮ್ಮ ಶಾಂತಿಯುತವಾದ ಒಂದು ಮತವನ್ನು ಯಾಚನೆ ಮಾಡ್ತಕ್ಕಂಥದ್ದು, ಮತ್ತು ಜೊತೆಗೆ ಒಳ್ಳೆ ರೀತಿಯಲ್ಲಿ ಒಂದು ಸಹಕಾರ ಒಬ್ರಿಗೊಬ್ಬರು ಕೊಟ್ಕೊಂಡು ಮತಗಳನ್ನು ಯಾಚನೆ ಮಾಡಲಿ. ಎಲ್ಲರಿಗೂ ಸಹ ಆಲ್ the best ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ಶುಭವಾಗಲಿ. ಗೆದ್ದಂಥವರಿಗೆ ಏನು ಚುನಾವಣೆಯಲ್ಲಿ ಗೆದ್ದಂಥವರಿಗೆ ಸೋತಂಥವರು ಮತ್ತು ಎಲ್ಲ ಸದಸ್ಯರುಗಳು ಸಹ ಸಹಕಾರವನ್ನು ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡೋಣ ಅಂತೇಳಿ ನಾನು ನಿಮ್ಮ ಮೂಲಕ ಅವರಿಗೆ ಶುಭವನ್ನು ಹಾರೈಸ್ತೇನೆ. ಹೌದು ಸರ್, ಈ ಸಲ ಜಿ ಕುಮಾರ್ ಒಂದು ಕ್ರಮ ಸಂಖ್ಯೆ 10 ಗ್ಯಾಸ್ ಸಿಲಿಂಡರ್ ಗುರುತಿಗೆ ಇವತ್ತು ಸ್ಪರ್ಧೆಯನ್ನು ಮಾಡಿದ್ದಾರೆ, ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಮತಯಾಚನೆಗಳನ್ನು ಎಲ್ಲರ ಕಡೆಯೂ ಸಹ ಅವರು ಮತಯಾಚನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೆ ರೀತಿಯ ಒಂದು ಸದಸ್ಯರುಗಳಿಂದ ಒಳ್ಳೆ ರೀತಿಯ ಸಹಕಾರ ಸಿಗ್ತಾ ಇದೆ. ಹಾಗೆ ಒಳ್ಳೆಯ ರೀತಿಯಲ್ಲಿ ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತೇಳಿ ನಾನು ಈ ಮೂಲಕ ಅವ್ರಿಗೆ ಶುಭವನ್ನು ಹಾರೈಸ್ತೇನೆ.
ಗ್ಯಾಸ್ ಸಿಲಿಂಡರ್ ಗುರುತು ಕ್ರಮ ಸಂಖ್ಯೆ 10 ಸಿಕ್ಕಿದೆ. ನಾನು ಸುಮಾರು 23 ವರ್ಷಗಳ ಕಾಲ ಇಲ್ಲಿ ವಕೀಲ ವೃತ್ತಿಯನ್ನು ಮಾಡಿ, ಇದರ ಜೊತೆ ಜೊತೆಗೆ ನಾನು ಹೊರಗಡೆಯೂ ಸಹ ಸಮಾಜ ಸೇವೆಗಳು, ರಾಜಕೀಯ ವ್ಯವಸ್ಥೆಗಳು, ಈಗಾಗಲೇ ಆಲ್ರೆಡಿ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿ ಸಹ ಸಾರ್ವಜನಿಕ ಜೀವನದಲ್ಲಿ ಕೆಲಸನ ಮಾಡ್ಕೊಂಡು ಬಂದಿದ್ದಾನೆ. ಆದ್ದರಿಂದ ಇಲ್ಲೂ ಸಹ ನಮ್ಮ ವಕೀಲರ ಸಂಘದಲ್ಲಿ ಒಂದು ಕಮಿಟ್ಮೆಂಟನ್ನು ಇಟ್ಕೊಂಡು ವಕೀಲರಿಗಾಗಲಿ, ವಕೀಲರ ಕುಟುಂಬಕ್ಕಾಗಲಿ, ವಕೀಲರ ವೃಂದಕ್ಕಾಗಲಿ ಯಾವುದೇ ರೀತಿ ಕಷ್ಟ ಸುಖಗಳು, ಒಳ್ಳೆಯದು ಕೆಟ್ಟದ್ದು ಎಲ್ಲದಕ್ಕೂ ಸ್ಪಂದಿಸೋದಕ್ಕೆ ನಾನು ಸಂಪೂರ್ಣ ಬದ್ಧನಾಗಿರ್ತೀನಿ ಅಂತ ಹೇಳಿ ನನ್ನ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಎಲ್ಲ ವಕೀಲ ವೃಂದದಿಂದ, ಹಿರಿಯ ವಕೀಲರಿಂದ, ಸಹ ಉದ್ಯೋಗಿ ವಕೀಲ ಮಿತ್ರರಿಂದ, ಕಿರಿಯ ವಕೀಲರಿಂದ ಒಳ್ಳೆಯ ಸಹಮತ ಸಿಕ್ಕಿದೆ. ಅವರೆಲ್ಲ ನನ್ನನ್ನು ಶುಭ ಹಾರೈಸಿ ಗೆಲ್ಲಿಸ್ಕೊಟ್ರೆ ನಾನು ಸಂಪೂರ್ಣ ವಕೀಲರಿಗೋಸ್ಕರ, ವಕೀಲರ ವೃಂದಕ್ಕೋಸ್ಕರ, ವಕೀಲರ ಕುಟುಂಬಕ್ಕೋಸ್ಕರ ನಾನು ನನ್ನ ಸೇವೆಯನ್ನು ಮಾಡ್ತೀನಿ ಅಂತ ಹೇಳಿ ನಾನು ಈ ಮೂಲಕ ಅವ್ರಿಗೆ ಕೇಳ್ಕೊತಾ ಇದ್ದೀನಿ.